ಧರ್ಮಾಧಿಕಾರಿಗಳು ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ನೇರವಾಗಿ ಹೇಳಿದ್ದಾರೆ, ಎಸ್ ಐ ಟಿ ತನಿಖೆಯನ್ನು ನಾವು ಸ್ವಾಗತ ಮಾಡ್ತೇನೆ, ನಮ್ಮ ಧರ್ಮಸ್ಥಳಕ್ಕೆ ಅಪಖ್ಯಾತಿ ಮಾಡಕ್ಕೆ ಏನು ಹೊರಟಿದಾರೋ ಅದು ಈ ತನಿಖೆಯಿಂದ ರುಜುವಾತಾಗ್ಲಿ, ನಮ್ದೇ ತಪ್ಪಿದ್ರು ಕೂಡ ಶಿಕ್ಷೆ ಆಗ್ಲಿ ಅಂತ ಹೇಳಿದ್ದಾರೆ. ಎರಡನೇದು, ಒಂದು ಯಾವುದೇ ವಿರುದ್ಧ ಎಫ್ ಐ ಆರ್ ದಾಖಲಾಗದೆ ಅವ್ರ ಮೇಲೆ ಪೊಲೀಸ್ ಇಲಾಖೆ ಕ್ರಮ ತಗೊಳಕ್ಕಾಗಲ್ಲ. ಇವತ್ತು ತನಿಖೆ ಮಾಡಬೇಕು ಅಂತ ಎಸ್ ಐ ಟಿ ಅನ್ನ ರಚನೆ ಮಾಡ್ತದೆ ಸರ್ಕಾರ. ಆದ್ರೆ ಆರೋಪ ಮಾಡಿದಂತ ವ್ಯಕ್ತಿಯ ಇತಿಹಾಸವನ್ನ ಏನಾದ್ರು ಕೇಳಿದ್ರ, ಅದ್ರ ಮೂಲ ಏನಾದ್ರು ತಿಳ್ಕೊಳ್ಳೋಂತ ಪ್ರಯತ್ನ ಮಾಡಿದ್ರ, ತಲೆ ಬುರುಡೆ ಹಿಡ್ಕ ಬಂದು ಅಂತಂದ್ರೆ ಅವನೇನಂತ ಮೊದ್ಲು ಅವನೊಂದು ಎನ್ಕ್ವೈರಿ ಮಾಡ್ಬೇಕು. ನೀವು ಅವನೊಂದು ಎನ್ಕ್ವೈರಿ ಮಾಡದೆ ಈ ತ ಈ ಪ್ರಕರಣವನ್ನ ನೀವು ಪೂರ್ತಿ ಕಂಪ್ಲೀಟ್ ಮಾಡಕ್ ಆಗಲ್ಲ. ಈ ತನಿಖೆ ಮುಂದುವರಿಬೇಕಾದ್ರೆ ಅವನ ಮೂಲ ಗೊತ್ತಾಗ್ಬೇಕು. ಕಳೆದ ಏಳೆಂಟು ವರ್ಷಗಳಿಂದ ತೀವ್ರವಾಗಿತ್ತು, ಒಂದ್ ಎರಡು ಮೂರು ತಿಂಗಳಿಂದ ಇದು ಬಹಳ ಪೀಕ್ ಬಂತು. ಯಾರು ಮೂಲ ಇದಕ್ಕೆ? ಎಲ್ಲಾ ಕಲ್ಪನೆಗಳು, ಕತೆಗಳು, ಸ್ಟೋರಿಗಳು ಎಲ್ಲವೂ ಸರಿ. ನೂರಾರು ಶವ ಊತಿರೋ ಕಡೆ ಒಂದ್ ಎಂಟತ್ತು ಶವ ಆದ್ರೂ ಸಿಗ್ಬೇಕಾಗಿತ್ತಲ್ಲ ಇಲ್ಲಿವರೆಗೆ ಮೂಳೆಗಳು. ನೂರಾರು ಶವ ಹೇಳ್ತಾವ್ರೆ, ಸಾವಿರಾರು ಹೇಳ್ತಾವ್ರೆ, ಕತೆಗಳಂತೂ ನಿಮ್ಗೆ ಬೇಕಾ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾವ್ರೆ. ಎಲ್ಲೋಯ್ತೆಲ್ಲ ಅದು, ಎಲ್ಲೋಯ್ತದೆಲ್ಲ? ಅದನ್ನ ಸರ್ಕಾರ ಸ್ಪಷ್ಟಪಡಿಸ್ಬೇಕು. ಇವತ್ತು ಮಧ್ಯಂತರ ಇದನ್ನ ವರದಿಯನ್ನ ನಾವು ಕೊಡ್ತೇವೆ, ತಕ್ಷಣಕ್ಕೆ ಸ್ಥಗಿತಗೊಳಿಸ್ತೀವಿ ಅಂತಂದ್ರೆ ಒಂದ್ ತಿಂಗಳಿಂದ ಮಾನ ಮರ್ಯಾದೆ ಹರಾಜ್ ಹಾಕಿದಿರಲ್ಲ, ಅದಕ್ಕೆ ಯಾರು ಹೊಣೆ? ಏನ್ ಸರ್ಕಾರ ಜವಾಬ್ದಾರಿ? ಯಾರೋ ಒಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರೆ ತುಮಕೂರಲ್ಲಿ ನಮ್ ಕಾರ್ಯಕರ್ತನ ಅರೆಸ್ಟ್ ಮಾಡಿದ್ರಿ, ಒಬ್ಬ ಕೊಡಗು ಅಲ್ಲಿ ಸೂಸೈಡ್ ಮಾಡ್ಕೊಂಡ್ಬಿಟ್ಟ, ಭಯ ಇಳಿಸಿ ಅವನ ಮೇಲೆ ಕೇಸ್ ಹಾಕಿ, ಮಂಗಳೂರಲ್ಲಿ ಅರೆಸ್ಟ್ ಮಾಡಿ ಒಳಗೆ ಹಾಕಿದ್ರಿ, ನೀವು ಬೆಳಗಾವಿಯಲ್ಲಿ ಅರೆಸ್ಟ್ ಮಾಡಿ ಒಳಗೆ ಹಾಕಿದ್ರಿ. ಇಷ್ಟೆಲ್ಲ ನಮ್ದೊಂದು ಸಣ್ಣ ಯಾರ್ದೋ ವಿರುದ್ಧ ರಾಹುಲ್ ಗಾಂಧಿ ಮೇಲೆ ಬರೆದ್ರೆ ಒಳಗಾಗ್ತೀರಾ, ಯಾವ್ದೋ ಧರ್ಮದ ವಿರುದ್ಧ ಯಾರೋ ಬರೆದ್ರು ಅಂದ್ರೆ ಒಳಗಾಗ್ತೀರಾ, ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೀರಾ. ಇಷ್ಟೆಲ್ಲ ಬಾಯಿಗೆ ಬಂದಂಗ್ ಮಾತಾಡ್ತಾವ್ರಲ್ಲ ಧರ್ಮಸ್ಥಳದ ವಿಚಾರವಾಗಿ. ಏನ್ ಅಪರಾಧಿಗಳಂತ ಪ್ರೂವ್ ಆಗಿದೆ ಯಾವ್ದಾದ್ರು? ಪ್ರೂವ್ ಆದ್ಮೇಲೆ ಮಾಡಿ, ಅವ್ರ ಮೇಲೆ ಯಾವ ಕ್ರಮ ಸರ್ಕಾರ ತಗೊಳ್ತದೆ? ಮಾತಾಡಕ್ ಬಿಟ್ಟಿದ್ಯಾ ಇವತ್ತು? ಇಷ್ಟಕ್ಕೆ ಬಂದಿದ್ ಮಾತಾಡ್ಲಿ ಅಂತ ಬಿಟ್ಟಿರೋದಾ? ಇದ್ರ ವಿರುದ್ಧ ನಮ್ಮ ಹೋರಾಟ ಆಗ್ಲಿ. ತನಿಖೆ ತನಿಖೆಗೆ ಯಾರ್ದು ವಿರೋಧ ಇಲ್ಲ, ತನಿಖೆ ಮಾಡ್ಲೇಬೇಕು, ಯಾರೇ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಬೇಕು, ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ಗೊತ್ತಿದೆ, ತನಿಖಾ ವರದಿಯನ್ನು ಎಸ್ ಐ ಟಿ ಕೊಡ್ಬೇಕು, ಪೊಲೀಸ್ ಅಧಿಕಾರಿಗಳು ಕೊಡ್ಬೇಕು. ಸೌಜನ್ಯ ಪ್ರಕರಣದಲ್ಲಿ ಹಿಂದೆ ಏನಾಗಿದೆ ಅಂತ ಗೊತ್ತಿದೆ, ಅದು ಮರು ತನಿಖೆಗೆ ನಾವು ಆಗ್ರಹ ಮಾಡ್ತೀವಿ. ಬಿಜೆಪಿ ಅವರು ಕೂಡ ಆಗ್ಲಿ, ನೀವು ಸಿ I D ಅದು ಆಲ್ರೆಡಿ ಸಿಬಿಐ ತನಿಖೆ ಕೂಡ ಆಗಿತ್ತು, ಇನ್ನೂ ಒಂದು ತನಿಖೆಯನ್ನ ರಾಜ್ಯ ಸರ್ಕಾರ ಮಾಡ್ಲಿ, ಯಾರಾದ್ರಲ್ಲಿ ತಪ್ಪಿತಸ್ಥರು ಅವರ ಮೇಲೆ ಕ್ರಮ ಆಗ್ಲಿ. ಇವತ್ತು ಎಸ್ ಐ ಟಿ ಒಬ್ಬ ಯಾರೋ ಒಬ್ಬನ ಮುಸುಕುದಾರಿಯನ್ನ ಕರೆದು ಇಂಟರ್ವ್ಯೂ ಪತ್ರಿಕೆಗಳಲ್ಲಿ ಕೊಡೋ ರೀತಿ, ಮಾಧ್ಯಮಕ್ಕೆ ಇಂಟರ್ವ್ಯೂ ಕೊಡೋ ರೀತಿ ಮಾಡ್ತಾರೆ ಅಂತಂದ್ರೆ ಎಸ್ ಐ ಟಿ ಯಾವ ಡೈರೆಕ್ಷನ್ ಅಲ್ಲಿ ಹೊರಟಿದೆ? ನೀವು ಒಬ್ಬ ಅಪರಾಧಿ, ಅವನು ಅವನ ಆರೋಪಿ ಅಲ್ಲ, ಅಪರಾಧಿನೇ, ಅವನು ಆರೋಪನ ಮಾಡ್ತಾನೆ, ಅವನು ಸ್ಟೇಟ್ಮೆಂಟ್ ಮಾಡ್ತಾನೆ ಕೋರ್ಟ್ ಅಲ್ಲಿ ಬಂದು ಸ್ಟೇಷನ್ ಅಲ್ಲಿ ಬಂದು ನನ್ನ ನಾನು ಇಷ್ಟೆಲ್ಲಾ ಹೆಣಗಳನ್ನ ಊತಿದ್ದೇನೆ, ಶವಗಳನ್ನು ಊತಿದ್ದೇನೆ ಅಂತ ಹೇಳ್ತಾನೆ. ಅಂದ್ರೆ ಅವನು ಕೊಲೆ ಭಾಗಿದಾರ ತಾನೆ, ಭಾಗಿದಾರನೇ ಅಲ್ಲ. ಆ ಭಾಗಿದಾರನನ್ನ ಇವ್ರು ಅವನನ್ನು ಅರೆಸ್ಟ್ ಮಾಡಿ ಫಸ್ಟ್ ಅವನನ್ನು ಎನ್ಕ್ವೈರಿ ಮಾಡಿ ಆಮೇಲೆ ತನಿಖೆ ಶುರು ಮಾಡ್ಬೇಕಾಗಿತ್ತು. ಆಯ್ತು, ತನಿಖೆ ಶುರು ಮಾಡಿದ್ರೆ ತನಿಖೆ ಶುರು ಮಾಡಿ ಏನ್ ಮಾಡ್ತೀರಾ? ಅವನನ್ನು ಪ್ರಚಾರಕ್ಕೆ ಬಿಟ್ಟಿದ್ದೀರಾ ಪ್ರತಿ ದಿವಸ.
ಹದ್ನಾಲ್ಕು ಕಡೆ ಆಗಿದ್ವಿ, ಹದಿನೈದು ಕಡೆ, ದಿನ ಒಂದೊಂದ್ ಕಡೆ ಎಪಿಸೋಡ್ ಮಾಡಿದ್ರಿ. ಏನ್ ಕೊಟ್ಟಿದ್ರಿ? ಇಲ್ವ ಸರ್ಕಾರ ಇಲ್ಲಿವರೆಗೆ ಯಾವ ಮಾಹಿತಿಯನ್ನ ಸಾರ್ವಜನಿಕವಾಗಿ ಕೊಡ್ತಿದೆ? ಇದು ಧರ್ಮಸ್ಥಳ ಒಂದು ಸಣ್ಣ ದೇವಸ್ಥಾನ ಅಲ್ಲ, ಇಡೀ ದೇಶಾದ್ಯಂತ ಭಕ್ತರನ್ನು ಹೊಂದಿರತಕ್ಕಂಥದ್ದು, ಇಡೀ ರಾಜ್ಯಾದ್ಯಂತ ಭಕ್ತರು ಹೊಂದಿರತಕ್ಕಂಥದ್ದು, ಭಾವನಾತ್ಮಕವಾಗಿ ಭಕ್ತರ ಜೊತೆ ಬೆಸ್ತಿರ್ತಕ್ಕಂಥದ್ದು ಧರ್ಮಸ್ಥಳ. ಅಂತ ಧರ್ಮಸ್ಥಳದ ಬಗ್ಗೆ ಈ ರೀತಿಯಾಗಿ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದೆ, ಸರಿಯಾದ ರೀತಿಯಾದಂತ ಸಮಾಜಕ್ಕೆ ಅಥವಾ ರಾಜ್ಯಕ್ಕೆ ಉತ್ತರ ಕೊಡ್ಬೇಕಾದಂತ ಜವಾಬ್ದಾರಿ ಯಾರ್ದು? ಗೃಹ ಮಂತ್ರಿಗಳು ಕೊಡಲ್ಲ, ಪೊಲೀಸ್ ಇಲಾಖೆನೂ ಕೊಡಲ್ಲ. ಪ್ರತಿ ದಿವಸ ಮಾಧ್ಯಮಗಳಲ್ಲಿ ಬೇರೆ ಬೇರೆ ಸುದ್ದಿ ಬರ್ತಾ ಇದೆ. ಅದಕ್ಕೆ ಯಾರು ಹೊಣೆ? ಒಂದು ಧಾರ್ಮಿಕ ಕ್ಷೇತ್ರದ ಬಗ್ಗೆ ಈ ರೀತಿ ಅಪಪ್ರಚಾರ ಮಾಡಕ್ಕೆ ನಿಮ್ಗೆ ಯಾರು ರೈಟ್ಸ್ ಕೊಟ್ರು? ಯಾವ ಅಧಿಕಾರದ ಮೇಲೆ ನೀವು ಇದನ್ನ ಮಾಡ್ತಿದ್ದೀರಾ? ಉದ್ದೇಶ ಏನು ನಿಮ್ದು?
ಸರ್, ಕೊನೆಯದಾಗಿ
ಇವತ್ತು ಅಪರಾಧಿ ಸ್ಥಾನಕ್ಕೆ ಯಾರನ್ನು ತಳ್ತಕ್ಕಂಥ ಸರಿಯಾದಂತದ್ದಲ್ಲ. ಅದಕ್ಕೆ ನಾವು ಮಂಜುನಾಥನ ಧರ್ಮಸ್ಥಳದ ಉಳಿವಿಗಾಗಿ ಮಂಜುನಾಥನಿಗೆ ಒಂದು ಪ್ರಾರ್ಥನೆ ಮಾಡಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಮುಖಂಡರ ನೇತೃತ್ವದಲ್ಲಿ ಹೊರಟಿದ್ವಿ. ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂತ ರಾಮಕೃಷ್ಣಪ್ಪನವರು, ನಮ್ಮ ಮಂಡಲ ಅಧ್ಯಕ್ಷರಾದಂತ ಜಗದೀಶ್ ಅವರು ಹಾಗೂ ನಮ್ಮೆಲ್ಲ ಮುಖಂಡರು ಬಂದು, ನೆಲಮಂಗಲದ ಎಲ್ಲ ಮುಖಂಡರು ಬಂದು ಸ್ವಾಗತವನ್ನು ಕೋರಿದ್ದಾರೆ. ಅವರಿಗೆ ನಾವು ಪೂರಕವಾದಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಇನ್ನೊಂದು ಕ್ವಶನ್.